ಈ ದಿನ ಮುಳುಬಾಗಿಲು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮಿನಿಜೇನಹಳ್ಳಿ ಗ್ರಾಮದಲ್ಲಿ ಜನಸಂಪರ್ಕ ಸಭೆಯನ್ನು ಏರ್ಪಡಿಸಿದ್ದು, ಸಭೆಯಲ್ಲಿ ಪಿಎಸ್ಐ ವಿಠಲ್ ಉಪಸ್ಥಿತಿ ಇದ್ದು ಹಾಗೂ ಗ್ರಾಮ ಗಸ್ತು ಅಧಿಕಾರಿ ಹೆಡ್ ಕಾನ್ಸ್ಟೇಬಲ್ ಎಸ್ಆರ್ ಶಂಕರಪ್ಪ ಹಾಗೂ ಗ್ರಾಮದ ಹಿರಿಯರು, ಊರುಕುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅಮರಮ್ಮ ವೆಂಕಟೇಶ್, ಉಪಾಧ್ಯಕ್ಷರಾದ ಬಾಲಕೃಷ್ಣ, ಸದಸ್ಯರು ವೆಂಕಟೇಶ್ ಉಪಸ್ಥಿತರಿದ್ದರು. ಪಿಎಸ್ಐ ವಿಠಲ್ ಅವರು ಗ್ರಾಮದಲ್ಲಿ ಬ್ಯಾಂಕ್ನಲ್ಲಿ ಇರುವ ಹಣವನ್ನು ಆನ್ಲೈನ್ ವಂಚಕರು ಮೋಸ ಮಾಡುವುದು ಹಾಗೂ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಬಗ್ಗೆ 18 ವರ್ಷದ ಹೆಣ್ಣು ಮಗು ಮತ್ತು 21 ವರ್ಷದ ಗಂಡು ಮಗು ಕಡಿಮೆ ವಯಸ್ಸಿನವರಿಗೆ ವಿವಾಹ ಮಾಡಬಾರದು ಅಂತ ಅರಿವು ಮೂಡಿಸಿದ್ದು, ಶ್ರೀ ಶಕ್ತಿ ಸಂಘಗಳಲ್ಲಿ ಹಣ ಪಡೆದು ಬೇರೆಯವರಿಗೆ ಕೊಡಬೇಡಿ, ಅವರು ಮತ್ತೆ ನೀಡೋದಿಲ್ಲ, ಇದರ ಬಗ್ಗೆ ಹೆಚ್ಚಿನ ದೂರು ಬರ್ತಾ ಇದ್ದು ಎಚ್ಚರ ವಹಿಸಬೇಕು ಎಂದರು. 18 ವರ್ಷದ ಕಡಿಮೆ ವಯಸ್ಸಿನ ಚಿಕ್ಕ ಮಕ್ಕಳಿಗೆ ವಾಹನ ಚಾಲನೆ ಮಾಡೋದಕ್ಕೆ ಕೊಟ್ಟರೆ ಅವರ ಪಾಲಕರಿಗೆ ತೊಂದರೆ ಆಗುತ್ತೆ, ಕೇಸ್ ಆಗುತ್ತೆ ಹಾಗೂ ಶಾಲಾ ಕಾಲೇಜುಗಳಲ್ಲಿ ಗ್ರಾಮೀಣ ಪ್ರದೇಶ ಹಾಗೂ ಎಲ್ಲಿಯೇ ಪುಂಡ ಹುಡುಗರ ಗುಂಪು ಕಟ್ಟಿಕೊಂಡು ತೊಂದರೆ ಇದ್ರೆ ತಕ್ಷಣ ಬೀಟ್ ಪೊಲೀಸ್ ಹಾಗೂ 112 ತುರ್ತು ಸೇವೆ ನಮಗೆ ಮಾಹಿತಿ ನೀಡೋದಕ್ಕೆ ತಿಳಿಸಿರ್ತಾರೆ. ನಿಮ್ಮ ಗ್ರಾಮಗಳಿಗೆ ಒಳ್ಳೆಯ ಅಧಿಕಾರಿ ಇದ್ದು ಅವರಿಗೆ ಮಾಹಿತಿ ನೀಡೋದಕ್ಕೆ ತಿಳಿಸಿರುತ್ತಾರೆ.
ಇಲ್ಲ ಅಂತ ಹೇಳಿ ನಿಮ್ಗೆ ಕಳಿಸ್ಕೊಡ್ತಾರೆ. ನೀವು ಹೋದ ತಕ್ಷಣ ಮತ್ತೆ ಒಂದು ಪಾಸ್ವರ್ಡ್ ರೀ ಎಂಟ್ರಿ ಮಾಡಿ ಆ ದುಡ್ಡನ್ನ ಅವ್ರು ತಗೊಂಡೋಗ್ತಾರೆ. ಸೊ ಅದಕ್ಕೆ ನೀವೇನ್ ಮಾಡಬೇಕು, ಏನಾದರೂ ಆ ರೀತಿ ATM ಇಂದ ದುಡ್ಡು ತಗೊಳಕ್ ಹೋದಾಗ ಅಲ್ಲಿ ಯಾರಾದ್ರೂ ಸುತ್ತಮುತ್ತ ಪೊಲೀಸರು ಯಾರಾದ್ರೂ ಇದ್ದೇ ಇರ್ತಾರೆ. ಈಗ ನೀವು ಮುಳಬಾಗಿಲು ಹೋದ್ರೆ ಮುಳಬಾಗಿಲು KB circle ಅಲ್ಲಿ ಯಾವಾಗಲೂ ಪೊಲೀಸ್ ಇರ್ತಾರಲ್ವಾ, ನೋಡಿರ್ತೀರಾ. ಅವ್ರಿಗೆ ಹೋಗಿ ಹೇಳಿ. ಯಾರಾದ್ರೂ ಇಲ್ಲ ನಿಮ್ಮೂರಲ್ಲಿ ಗೊತ್ತಿದ್ದ ಹುಡುಗನ್ನ ಕರ್ಕೊಂಡೋಗಿ, ನೀವು ಒಬ್ಬರೇ ಹೋಗಿ ಹೋದ್ರೆ ಏನಾಗುತ್ತೆ, ಈ ರೀತಿ ಇನ್ನೊಬ್ನ ಯಾವನೋ ಬಂದು ನಿಮ್ಮ ದುಡ್ಡನ್ನ ಅವ್ರು ತಗೊಂಡೋಗಿ ಮತ್ತೆ ಅವ್ನು ನಿಮ್ಗೆ ಮೋಸ ಮಾಡ್ತಾರೆ. ಇದು ಒಂದು. ಸೊ ಇವತ್ತು ಬೆಳಿಗ್ಗೆ ಆವಣಿಯಲ್ಲಿ ಒಂದು ಜಮೀನು ವಿಚಾರಕ್ಕೆ ಗಲಾಟೆ ಆಗಿದೆ ಬೆಳಿಗ್ಗೆ. ಸೊ ಅದೇ ರೀತಿ ನಿಮ್ಮೂರಲ್ಲಿ ಏನಾದರೂ ಗಲಾಟೆ ಇತ್ತಂದ್ರೆ ಫಸ್ಟ್ ನಮ್ಮ ಪೊಲೀಸ್ ಸ್ಟೇಷನ್ಗೆ ಗಮನಕ್ಕೆ ತಗೊಂಬನ್ನಿ. ನೀವು ನೀವು ಗಲಾಟೆ ಮಾಡ್ಕೊಂಡು ಕೇಸ್ ಹಾಕೊಂಡು ಯಾಕೆ ನಿಮ್ಗೆ ಕೋರ್ಟು ಕಚೇರಿ ಬೇಕಾ? ಆರಾಮ್ಸೆ ಈಗ ಮರದ ಕೆಳಗಡೆ ಕೂತಿದ್ದೀರಾ, ಇಲ್ಲಿ ಕೂರೋದು ಬೇಕಾ ಅಥವಾ ಏನು ಜೈಲಲ್ಲಿ ಕೂರೋದು ಬೇಕಾ? ನೆಮ್ಮದಿಯಿಂದ ಈಗ ಮಧ್ಯಾಹ್ನ ಊಟ ಮಾಡಿ ಇರ್ಬೋದಲ್ಲ ಊರಲ್ಲೇ. ಈಗ ಗಲಾಟೆ ಮಾಡ್ಕೊಂಡ್ರು ಯಾವನು ಹೊಡೆದಿದ್ದಾನೆ ಅವ್ನು ಜೈಲಿಗೆ ಹೋಗ್ತಾನೆ. ಸೊ ಅದಕ್ಕೆ ಇಂಥದ್ದು ಏನಾದ್ರೂ ನಿಮ್ಮೂರಲ್ಲಿ ಗಲಾಟೆ ಅಂತ ವಿಚಾರ ಇತ್ತಂದ್ರೆ ನಮ್ಮ ಗಮನಕ್ಕೆ ತಗೊಂಬನ್ನಿ. ಮತ್ತೆ ನಿಮ್ಮ ಮಕ್ಕಳಿಗೆಲ್ಲಾನು, ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಡೈಲಿ ಸ್ಕೂಲಿಗೆ ಕಳಿಸ್ತೀರಾ, ಏನು ಓದ್ತಾ ಇದ್ದಾರಾ, ಏನು ಓದ್ತಾ ಇಲ್ಲ, ಸ್ಕೂಲಿಗೆ ಹೋಗ್ತಾ ಇದ್ದಾರಾ, ಏನು ಸ್ಕೂಲಿಗೆ ಹೋಗ್ತಾ ಇಲ್ಲ, ಏನು ಮುಳುಬಾಗ್ಲಲ್ಲಿ ಹೋಗಿ ಏನಾದರೂ ಥಿಯೇಟ್ರಿಗೆ ಹೋಗಿ ಏನಾದರೂ ಸಿನಿಮಾ ಏನಾದರೂ ನೋಡ್ಕೊಂಡು ಬರ್ತಾ ಇದ್ದಾರಾ, ಎಲ್ಲ ನಿಮ್ಮ ಮಕ್ಕಳ ಬಗ್ಗೆ ನಿಮ್ಮ ಗಮನ ಇರಬೇಕು. ನೀವೇನು ಮಾಡ್ತೀರಾ, ನಿಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ನೀವು ಕೂಲಿ ಕೆಲಸಕ್ಕೆ ಹೋಗ್ಬಿಡ್ತೀರಾ, ಮತ್ತೆ ಸಂಜೆ ಬರ್ತೀರಾ. ಸೊ ಏನಾಗುತ್ತೆ, ಈಗಿನ ಮಕ್ಕಳು ಮೊದಲು ನೀವೇ ಹೇಳ್ದಂಗೆ ಎಲ್ಲಾನು ಕೇಳ್ತಾ ಇದ್ರು, ಇವಾಗೆಲ್ಲ ತುಂಬ ಮೊಬೈಲೆಲ್ಲ ಎಲ್ಲ ಹತ್ರನೂ ಬಂದುಬಿಟ್ಟಿದೆ, ಸ್ಪೀಡ್ ಆಗಿದ್ದಾರೆ. ನಿಮ್ಮ ಮಕ್ಕಳ ಬಗ್ಗೆ ಗಮನ ಇರಲಿ. ಸೊ ಮುಂದೆ ಯಾವುದೋ ಅನಾಹುತ ಆಗಬಾರ್ದು. ಸೊ ಅದಕ್ಕೆ ನಿಮ್ಮ ಮಕ್ಕಳಿಗೆ ಇವಾಗ ಚಿಕ್ಕವರಿಂದನೇ ನೀವು ಅವರಿಗೆಲ್ಲ ಬುದ್ಧಿ ಹೇಳ್ಬೇಕು, ಯಾವ ರೀತಿ ಇರಬೇಕು ಅಂತೇಳಿ ನೀವೇ ಮನೆಯಲ್ಲಿ ಕಲಿಸ್ಕೊಡ್ಬೇಕು. ಒಂದ್ಸಾರಿ ಮತ್ತೆ ನಿಮ್ಮ ಮನೆ ಬಿಟ್ಟು ನಿಮ್ಮ ಮಗು ಹೊರಗಡೆ ಹೋಗ್ಬಿಟ್ರೆ ಮತ್ತೆ ಯಾರ ಮಾತನ್ನು ಕೇಳಲ್ಲ. ಸೊ ಆ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತ ಅದಕ್ಕೆ ಈ ವಿಚಾರನ ಹೇಳ್ತಾ ಇದ್ದೀವಿ. ನಿಮ್ಮ ಮಕ್ಕಳು ಗಂಡು ಇರಲಿ ಹೆಣ್ಣು ಇರಲಿ ಎಲ್ಲರಿಗೂ ಬುದ್ಧಿವಾದ ಹೇಳ್ಕೊಡಿ.
ಮತ್ತೆ ಊರಲ್ಲಿ ಯಾರದಿಂದನಾದ್ರೂ ಯಾರಿಗೆ ಏನಾದ್ರೂ ತೊಂದರೆ ಇದ್ರೆ, ಈಗ ಎಲ್ಲ ಊರಲ್ಲಿನೂ ಒಂದು ಹುಡುಗ ಏನಾದ್ರೂ ಒಂದು ಹುಡುಗಿಯಿಂದ ಏನಾದ್ರೂ ಬಿದ್ದಿದ್ರೆ, ಮನೆ ಹತ್ರ ಬಂದು ಯಾರಿಗಾದ್ರೂ ಹೇಳಿದ್ರೆ, ಅಂತ ವಿಚಾರ ಇತ್ತಂದ್ರು ಸ್ಟೇಷನಿಗೆ ಬಂದು ನಮಗೆ ವಿಚಾರ ತಿಳಿಸಿ. ಈಗ ಸುಮಾರು ಜನ ಹುಡುಗರೆಲ್ಲ ನೋಡಿದ್ರ, ಹುಬ್ಬಳ್ಳಿಯಲ್ಲೇ ನೋಡಿದ್ರ ಕೇಸ್ ಆಗಿರೋದು, ಹುಬ್ಬಳ್ಳಿಯಲ್ಲೆಲ್ಲ ಮಾಡೋದು ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ಮಾಡ್ರೆ ಈಗೆಲ್ಲ ಕೊಲೆಗಳಾಗ್ತಾ ಇದ್ದಾವೆ.
ನಮ್ಮ ಆಯ್ತಲ್ಲ.
ಸೊ ಆ ರೀತಿ ಆಗ್ಬಾರ್ದು ಅಂತಂದ್ರೆ ನಿಮ್ಗೆ ಯಾವಾಗ ವಿಚಾರ ಗೊತ್ತಾಯ್ತು ಅಂದ್ರೆ ಸಡನ್ ಆಗಿ ಬಂದು ನಾವು ಪೊಲೀಸರಿಗೆ ತಿಳಿಸಿ. ನಮ್ಮ ಶಂಕರ್ ಇದ್ದಾರೆ, ಅವ್ರ ನಂಬರ್ ತಗೊಳ್ಳಿ, ನಿಮ್ಮ ಬೀಟ್ ಪೊಲೀಸ್ ಇವರು. ನಿಮಗೆ ವಿಚಾರ ಇತ್ತಂದ್ರೆ ಇವ್ರು ತಿಳಿಸಿ, ಇಲ್ಲ ನಮಗೆ ತಿಳಿಸಿ, ಇಲ್ಲ ನಿಮ್ಮ ಮೆಂಬರ್ಸ್ ತಿಳಿಸಿ, ಇಲ್ಲ ನೀವೇ ಬಂದು ಸ್ಟೇಷನ್ಗೆ ನಮ್ಮ ವಿಚಾರ ಹೇಳ್ಬೇಕು. ನೀವು ಯಾವಾಗ ವಿಚಾರ ಒಂದು ಚಿಕ್ಕದಿದ್ದಾಗ ಹೇಳ್ತೀರೋ ನಾವು ಅವಾಗ ಅದನ್ನ ಅಟೆಂಡ್ ಮಾಡಿ ಅದನ್ನ ಅಲ್ಲಿಗೆ ಸಾಲ್ವ್ ಮಾಡಕ್ ನೋಡ್ತೀವಿ. ಮತ್ತೆ ಅದು ವಿಚಾರ ದೊಡ್ಡದಾಗಬಾರ್ದು. ಮಾಡ್ತೀರಾ ಇಷ್ಟು? ಹಾಂ. ಆಮೇಲೆ ಯಾವ್ದು ವಿರೂಪಾಕ್ಷಿಯಲ್ಲಿ ಏನಾಗಿದೆ, ಊರಲ್ಲಿ ಒಬ್ಬ, ಅವನ ಹೆಸರೆಲ್ಲ ಹೇಳ್ಬಿಡ್ತೀನಿ ನಿಮ್ಗೆ. ವೆಂಕಟೇಶ್ ಅಂತ ಒಬ್ಬ ಊರಲ್ಲಿ. ಅವನೇನು ಮಾಡ್ತಾನೆ, ಎನರ್ಜಿ ಕೆಲಸ ಮಾಡ್ತಾ ಇರ್ತಾನೆ. ಊರಲ್ಲಿ ಸುಮಾರು ಒಂದು 20ರಿಂದ 30 ಜನ ಎಲ್ಲ ಲೇಡೀಸ್ನೇ ಟಾರ್ಗೆಟ್ ಮಾಡೋದು. ಅವ್ರ ಹತ್ರ ಹೋಗೋದು, ಅಕ್ಕ ನಾನು ಎನರ್ಜಿ ಕೆಲಸ ಮಾಡ್ತೇನೆ, ನೀವು ಸ್ತ್ರೀ ಶಕ್ತಿ ಸಂಘದಲ್ಲಿ ಅಮೌಂಟ್ ತಗೊಂಡು ನನಗೆ ಕೊಡೋಕ ಅಂತೇಳಿ. ಈ ರೀತಿ ಮಾಡಿ 28 ಲಕ್ಷ ಮೋಸ ಮಾಡಿದ್ದಾನೆ. ಎಷ್ಟು? 28. ನಿನ್ನೆ ನೋಡ್ಬೇಕಿತ್ತು ನೀವು ಯಾರಾದ್ರೂ ಸ್ಟೇಷನ್ ಹತ್ರ ಬಂದ್ರೆ ಗೊತ್ತಾಗಿರೋದು. ಇಡೀ ಎಲ್ಲ ಊರು ವಿರೂಪಾಕ್ಷಿ ಇರೋರೆಲ್ಲ ಹೆಂಗಸರೆಲ್ಲ ನಮ್ಮ ಸ್ಟೇಷನ್ ಹತ್ರ ಇದ್ದಾರೆ. ಸರ್, ಎಲ್ಲ ಬ್ಯಾಂಕ್ ಅವ್ರು ಬಂದು ನಮ್ಮ ಹತ್ರ ದುಡ್ಡು ಕೇಳ್ತಾ ಇದ್ದಾರೆ ಸರ್, ಏನ್ ಮಾಡೋಣ ನಮ್ಗೆ ಅಂತ. ಸೊ ಆ ರೀತಿ ಯಾರಾದ್ರೂ ನಿಮಗೆ ಊರಲ್ಲಿ.